ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಪ್ರೊಟೆಕ್ಟಿವ್ ನ್ಯೂಟ್ರಿಯೆಂಟ್ಸ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, in addition to the essential nutrients, our body needs dietary fibers and water. ನಮಗೇನು ಅಗತ್ಯ ಪೋಷಕಾಂಶಗಳು ನ್ಯೂಟ್ರಿಯೆಂಟ್ಸ್ ಜೊತೆಗೆ ನಮ್ಮ ದೇಹಕ್ಕೇನು ನಾರು ಪದಾರ್ಥಗಳು ಮತ್ತು ನೀರು ಸಹ ಬೇಕಾಗುತ್ತೆ. Dietary fibers also known as roughage. ಅದೇ ರೀತಿ ಈ ರೀತಿಯ ನಾರು ಪದಾರ್ಥಗಳನ್ನು ನಾವೇನಂತ ಕರಿತೀವಿ? ಡಯಟರಿ ಫೈಬರ್ಸ್. ದೇಹಕ್ಕೆ ಡಯಟರಿ ಫೈಬರ್ಸ್, ಈ ರೀತಿಯ ನಾರು ಪದಾರ್ಥಗಳನ್ನು ರಫೇಜ್, ನಾರು ಪದಾರ್ಥಗಳು ಅಂತಲೇ ಕರೀತಾರೆ. ಅರ್ಥ ಆಯ್ತಾ? ರಫೇಜ್ ಅಂದರೆ ನಾರು ಪದಾರ್ಥಗಳು. Do not provide any nutrients to our body. ಈ ನಾರು ಪದಾರ್ಥಗಳು ನಮ್ಮ ದೇಹಕ್ಕೆ ಯಾವುದೇ ರೀತಿಯಾದಂತಹ ಪೋಷಕಾಂಶಗಳನ್ನ ಒದಗಿಸೋದಿಲ್ಲ. ಇದರಿಂದ ಯಾವುದೇ ರೀತಿ ಪೋಷಕಾಂಶ ನಮಗೆ ಸಿಗಲ್ಲ ರಫೇಜಸ್ಸಿಂದ. However, they are an essential component of our food. ಆದರೂ ಸಹ ಈ ನಾರು ಪದಾರ್ಥಗಳಿದೆಯಲ್ಲ, ಇದು ನಮ್ಮ ಆಹಾರದಲ್ಲಿ ತುಂಬ ಅತ್ಯಗತ್ಯವಾಗಿ ಬೇಕಾದಂತಹ ಒಂದು ಅಂಶ. They help our body get rid of undigested food and ensure smooth passage of stools. ಯಾಕೆ ಈ ನಾರು ಪದಾರ್ಥಗಳು ತುಂಬ ಮುಖ್ಯ ಅಂದರೆ, ಜೀರ್ಣವಾಗದೇ ಇರ್ತಕ್ಕಂಥ ಆಹಾರವನ್ನು ಹೊರ ಹಾಕೋದಕ್ಕೆ, ಮಲವಿಸರ್ಜನೆ, ನಾವು ಟಾಯ್ಲೆಟ್ ಮೋಷನ್ಗೆ ಹೋಗ್ಬೇಕಾದ್ರೆ ಸರಾಗವಾಗಿ ನಮ್ಮ ದೇಹದಿಂದ ಹೊರ ಹೋಗೋದಕ್ಕೆ ಈ ನಾರು ಪದಾರ್ಥಗಳು ಸಹಾಯ ಮಾಡುತ್ತೆ. ಅರ್ಥ ಆಗ್ತಿದೆಯಾ? Roughage in our food is provided mainly by suitable plant products. ಮುಖ್ಯವಾಗಿ ನಾರು ಪದಾರ್ಥಗಳು ನಮಗೆ ಪ್ರಮುಖವಾಗಿ ಯಾವುದರಿಂದ ಸಿಗುತ್ತೆ? ಸೂಕ್ತವಾದ ಸಸ್ಯದ ಉತ್ಪನ್ನಗಳು, ಅಂದರೆ ಸೊಪ್ಪು, ತರಕಾರಿ ಇವುಗಳಿಂದ ನಮಗೆ ದೊರಕುತ್ತದೆ. See, green leafy vegetables, fresh fruits, whole grains, pulses and nuts are good sources of roughage. ಹಸಿರು ಎಲೆ ತರಕಾರಿಗಳು, ತಾಜಾ ಫ್ರೆಶ್ ಹಣ್ಣು, ತಾಜಾ ಹಣ್ಣುಗಳು, ಧಾನ್ಯಗಳು, ಪಲ್ಸಸ್ ಅಂದರೆ ಧಾನ್ಯಗಳು, ಹೋಲ್ ಗ್ರೈನ್ಸ್ ಅಂದರೆ ಧಾನ್ಯಗಳು, ಪಲ್ಸಸ್ ದ್ವಿದಳ ಧಾನ್ಯಗಳು ಮತ್ತು ಸೀಡ್ಸ್ ಬೀಜಗಳು ಮತ್ತು ನಾರು ಪದಾರ್ಥಗಳು, ರಫೇಜಸ್, ಇವೆಲ್ಲವೂ ಸಹ ಉತ್ತಮ ಒಂದು ನಾರು ಪದಾರ್ಥಗಳ ರಫೇಜ್ನ ಮೂಲ ಸೋರ್ಸಸ್. ಸೋರ್ಸಸ್ ಆಫ್ ರಫೇಜಸ್ ಯಾವ್ದ್ಯಾವುದು, ನಾರು ಪದಾರ್ಥಗಳ ಆಕಾರಗಳು ಯಾವ್ದ್ಯಾವುದು ಅಂದರೆ ಧಾನ್ಯಗಳು, ದ್ವಿದಳ ಧಾನ್ಯಗಳು, ತಾಜಾ ಹಣ್ಣುಗಳು, ಹಾಗೆ ಹಸಿರು ಸೊಪ್ಪು, ಹಸಿರು ಎಲೆ ತರಕಾರಿ ಇವೆಲ್ಲವೂ ಸಹ ರಫೇಜ್ನ ಸೋರ್ಸಸ್. ಇವುಗಳಲ್ಲಿ ಯಥೇಚ್ಛವಾದ ನಾರು ಅಂಶವನ್ನು ಹೊಂದಿರುತ್ತೆ. ಅರ್ಥ ಆಗ್ತಿದೆಯಾ? Eating food that is locally grown and plant based to the extent possible is not only healthy for the body but is also good for our environment and our planet. Eating food that is locally grown ಅಂದರೆ ಸಾಧ್ಯವಾದಷ್ಟು ಸಾಮಾನ್ಯವಾಗಿ ನಾವು ಸ್ಥಳೀಯವಾಗಿ ನಾವು ಇರ್ತಕ್ಕಂಥ ಪ್ರದೇಶದಲ್ಲೇ ಬೆಳೆದಿರ್ತಕ್ಕಂತಹ ಬೆಳೆಗಳನ್ನ ಮತ್ತು ಸಸ್ಯಾಹಾರವನ್ನು ಸೇವಿಸೋದು. Based on its grown and plant based to extent possible is not only healthy for the body, ಅಂದರೆ ನಮ್ಮ ದೇಹಕ್ಕೆ ಆರೋಗ್ಯ ಮಾತ್ರವಲ್ಲ ಏನು, but is also good for our environment and planet. ನಮ್ಮ ಪರಿಸರವನ್ನು ಮತ್ತು ನಮ್ಮ ಭೂಗ್ರಹವನ್ನು ಹಸಿರನ್ನಾಗಿ ಇಡೋದಕ್ಕೆ ನಾವು ಎಲ್ಲಿ ಇರ್ತೀವೋ ನಾವು ಇರುವಂಥ ಜಾಗದಲ್ಲೇ ಬೆಳೆದಂಥ ಬೆಳೆಗಳನ್ನ ಸೇವಿಸೋದು, ಆ ಸಸ್ಯಗಳಿಂದ ಸಿಗ್ತಕ್ಕಂತಹ ಸಸ್ಯದ ಉತ್ಪನ್ನಗಳು, ಕಾಳು, ಸೊಪ್ಪು, ತರಕಾರಿ, ಹಣ್ಣು ಅವುಗಳನ್ನ ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕಷ್ಟೇ ಒಳ್ಳೆಯದಾಗಲ್ಲ, ಈ ಭೂಮಿಗೆ ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರವೂ ಸಹ ಚೆನ್ನಾಗಿರುತ್ತೆ. ಗೊತ್ತಾಗ್ತಿದ್ಯಾ? My grandma has difficulty in passing stool. Now I understand why the doctor advised her to eat food that is high in fiber. ಏನು, ಅವರ ಅಜ್ಜಿಗೆ ಮಲವಿಸರ್ಜನೆ ಅಂದರೆ ಮೋಷನ್ ಟಾಯ್ಲೆಟಿಗೆ ಹೋಗೋಕೆ ತುಂಬ ತೊಂದರೆ ಆಗ್ತಿತ್ತಂತೆ. ಈಗ ಅವನಿಗೆ ಗೊತ್ತಾಯ್ತು ಯಾಕೆ ಡಾಕ್ಟರ್ ಹೇಳಿದ್ರು ತುಂಬ ನಾರಿನ ಅಂಶ ಇರ್ತಕ್ಕಂತಹ, ನಾರಿನ ಅಂಶ ಹೆಚ್ಚಿರುವಂಥ ಆಹಾರವನ್ನು ಸೇವಿಸೋದಕ್ಕೆ ಡಾಕ್ಟರ್ ವೈದ್ಯರು ಅವರ ಅಜ್ಜಿಗೆ ಸಲಹೆ ನೀಡಿದರು. ಯಾಕೆ ಅಂತ ಇವಾಗ ನನಗೆ ಅರ್ಥ ಆಗ್ತಿದೆ ಅಂತ ಹೇಳ್ತಿದ್ದಾನೆ. ಇದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ರಫೇಜ್ದು ತಿಳ್ಕೊಂಡೆ. ಅಂದರೆ ರಫೇಜಸ್ಗಳು ಏನು, ನಾವು ಸುಲಭವಾಗಿ ಮೋಷನಿಗೆ ಹೋಗೋದಕ್ಕೆ ನಮ್ಮ ಜೀರ್ಣವಾದ ಆಹಾರ ಹೀರಿಕೆ ಆದಮೇಲೆ ಬೇಡವಾದಂತಹ ಜೀರ್ಣವಾಗದ ಇರ್ತಕ್ಕಂಥ ಉಳಿದಂಥ ತ್ಯಾಜ್ಯ ವಸ್ತುವನ್ನು ಹೊರ ಹಾಕೋದಕ್ಕೆ ಈ ನಾರು ಪದಾರ್ಥಗಳು ತುಂಬ ಉಪಯೋಗಕಾರಿ ಎಂದು ಅರ್ಥ ಆಗುತ್ತೆ. Water is also an essential part of our diet. ಈ ನಾರು ಪದಾರ್ಥಗಳು ಮಾತ್ರ ಅಲ್ಲ, ನೀರು ಸಹ ನಮ್ಮ ದೈನಂದಿನ ಆಹಾರದ ಒಂದು ಭಾಗ. ನೀರಿಲ್ಲದೆ ನಾವು ಬದುಕಕ್ಕೆ ಆಗಲ್ಲ. ಇಷ್ಟೇ ಅಂತ ಆಹಾರದ ಥರ ಏನು 3 ಟೈಮ್ ಅಲ್ಲ ಅಲ್ವಾ, ನಮ್ಗೆ ದಾಹ ಆದಾಗ ನೀವು ನೀರು ಕುಡಿಬೇಕು ಅನ್ನಿಸ್ದಾಗೆಲ್ಲ ನಮ್ಮ ದೇಹಕ್ಕೆ ನೀರಿನ ಅವಶ್ಯಕತೆ ಇರುತ್ತೆ. ಅದು ನಮ್ಮ ಆಹಾರದ ಭಾಗವಲ್ಲ, ನಮ್ಮ ದೈನಂದಿನ ಜೀವನದ ಒಂದು ಪ್ರಮುಖ ಅಂಶನೇ ನೀರು. ಅರ್ಥ ಆಗ್ತಿದ್ಯಾ? It helps the body absorb nutrients from food. ಏನು ಈ ನೀರು ಏನಕ್ಕೆ ಸಹಾಯ ಮಾಡುತ್ತೆ? ನಮ್ಮ ದೇಹದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ನೀರು ತುಂಬ ಸಹಾಯಕವಾಗಿದೆ. It removes waste from the body through sweat and urine. ಅದಲ್ಲದೆ ಏನು, ನಮ್ಮ ದೇಹದಲ್ಲಿರ್ತಕ್ಕಂಥ ಕಲ್ಮಶಗಳನ್ನು, ತ್ಯಾಜ್ಯ ಪದಾರ್ಥಗಳನ್ನು ಬೆವರಿನ ಮೂಲಕ ಮತ್ತು ಯೂರಿನ್, ನಾವು ಯೂರಿನ್ಗೆ ಹೋಗ್ತೀವಲ್ವ, ಆ ಯೂರಿನ್ನ ಮೂಲಕ ನಮ್ಮ ದೇಹದಿಂದ ಟಾಕ್ಸಿಕ್, ಒಂದು ರೀತಿ ಹೇಳಬೇಕು ಅಂದರೆ ನಮ್ಮ ದೇಹದ ತ್ಯಾಜ್ಯ ವಸ್ತುವನ್ನು ಹೊರ ಹಾಕೋದ್ರ ಮೂಲಕ, ಮೂತ್ರದ ಮೂಲಕ ದೇಹದಿಂದ ಹೊರ ಹಾಕಲು ನೀರು ಸಹಾಯ ಮಾಡುತ್ತೆ. We should drink sufficient water regularly to keep ourselves healthy. ಹಾಗಾಗಿ ಪ್ರತಿದಿನ ನಾವು ಆರೋಗ್ಯವಾಗಿರಬೇಕು ಅಂದರೆ ನಿಯಮಿತವಾಗಿ ಸಾಕಷ್ಟು ನೀರನ್ನು, ನಮ್ಗೆ ಯಾವಾಗ ದಾಹ ಆಗುತ್ತೆ, ದಾಹ ಆಗಲಿಲ್ಲ ಅಂದರೂ, ತಸ್ಟಿ ಇಲ್ಲ ಅಂದರೂ ಸಹ ಕೆಲವೊಂದ್ಸಲ ಒಂದಿಷ್ಟು ಪ್ರಮಾಣದ, ನಿರ್ದಿಷ್ಟ ಪ್ರಮಾಣದ ನೀರನ್ನು ಪ್ರತಿದಿನ ನಾವು ಸೇವಿಸೋದ್ರಿಂದ ನಾವು ಆರೋಗ್ಯಕರವಾಗಿ ಇರೋದಕ್ಕೆ ನೀರು ತುಂಬ ಸಹಾಯಕವಾಗಿದೆ. What are the food sources that provide water to our body? List a few of them. ನಮ್ಮ ದೇಹಕ್ಕೆ ನೀರನ್ನು ಒದಗಿಸುವಂತಹ ಆಹಾರದ ಆಕಾರಗಳು ಯಾವುದು, ಯಾವುದೆಲ್ಲ ಆಹಾರದಿಂದ ನಮಗೆ ನೀರು ಸಿಗುತ್ತೆ ಅನ್ನೋದನ್ನು ಪಟ್ಟಿ ಮಾಡಿ. ಏನೇನು ತಿಂದರೆ ಸಿಗುತ್ತೆ ನೀರಿನ ಅಂಶ? ದ್ರಾಕ್ಷಿ ಹಣ್ಣು, ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ಇದರಲ್ಲೆಲ್ಲ ನೀರಿರುತ್ತೆ. ಸೌತೆಕಾಯಿ ಅಲ್ವಾ, ನೆಲ್ಲಿಕಾಯಿ, ಎಲ್ಲ ಇವುಗಳಲ್ಲೆಲ್ಲ ನೀರಿನ ಅಂಶ ಯಥೇಚ್ಛವಾಗಿರುತ್ತೆ. ಈ ಆಹಾರ ಪದಾರ್ಥಗಳನ್ನ ಹೆಚ್ಚು ಸೇವಿಸಿದ್ರೆ ಸೋರೆಕಾಯಿ, ಹೀರೆಕಾಯಿ ಅವುಗಳನ್ನು ಬೇಯಿಸ್ಕೊಂಡು ತಿನ್ನೋದು, ಸೌತೆಕಾಯಿನ ಹಾಗೆ ತಿನ್ಬೋದು ಅಲ್ವಾ, ಕಲ್ಲಂಗಡಿ ಹಣ್ಣು, ಇವೆ ಈ ಎಲ್ಲ ಹಣ್ಣುಗಳಲ್ಲೂ ಸಹ ಏನು ನೀರಿನ ಅಂಶ ಇರ್ತಕ್ಕಂತಹ ಆಹಾರ ಪದಾರ್ಥಗಳು. ನೀವು ಒಂದಿಷ್ಟು list, 10 fruits and 10 vegetable, list the water are the food sources. ಆಹಾರದಲ್ಲಿ ನೀವು ಲಿಸ್ಟ್ ಮಾಡಿ, ಇದೇ ಹೋಮ್ವರ್ಕ್ ಆಯಿತಾ. ನೀರಿರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವುದು ಅದನ್ನು 10, ಒಂದು 5 ಫ್ರೂಟ್ಸ್ ಮಾಡಿ, 5 ವೆಜಿಟೇಬಲ್ಸ್ನ ಮಾಡಿ. ಓಕೆನಾ? ಈ ಸೈಂಟಿಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ನೋ ಎ ಸೈಂಟಿಸ್ಟ್, ವಿಜ್ಞಾನಿಯ ಬಗ್ಗೆ ತಿಳಿಯಿರಿ. ಕೊಲುತ್ತೂರ್ ಗೋಪಾಲನ್, ಏನು ಕೊಲುತ್ತೂರ್ ಗೋಪಾಲನ್ 1918 to 2019, 1918ರಲ್ಲಿ ಜನಿಸಿ 2019ರಲ್ಲಿ ನಿಧನ ಹೊಂದಿದ್ದಾರೆ. ಕೊಲುತ್ತೂರ್ ಗೋಪಾಲನ್ ಅವರು ಒಬ್ಬ ಭಾರತೀಯ ಸಂಶೋಧನಾ ಅಂದರೆ ಪೌಷ್ಟಿಕಾಂಶದ ಬಗ್ಗೆ ತಿಳಿಸ್ಕೊಟ್ಟಂತಹ ಒಬ್ಬ ವಿಜ್ಞಾನಿಯವರು. ಇವರು ಕೌಂಟ್ ಮಾಡ್ಕೊಳ್ಳಿ, 1918 to 2019 ಅಂದರೆ 101, ಅಂದರೆ 101 ವರ್ಷ ಶತಾಯುಷಿಯಾಗಿ ಬದುಕಿದಂತಹ ಮಹಾನ್ ವಿಜ್ಞಾನಿ. Initiated nutrition research in India. Kolathur Gopalan ಅವರು ಭಾರತದಲ್ಲಿ ಏನು ನ್ಯೂಟ್ರಿಷನ್ ಅಂದರೆ ಪೌಷ್ಟಿಕಾಂಶದ ಕುರಿತು ಸಂಶೋಧನೆಯನ್ನು ಪ್ರಾರಂಭಿಸಿದಂತಹ ಮಹಾನ್ ವಿಜ್ಞಾನಿ. ಅಂದರೆ ನಮ್ಮ ಭಾರತದಲ್ಲಿ ಪೌಷ್ಟಿಕಾಂಶದ ಮಹತ್ವ ಏನು, ಅದ್ರ ಬಗ್ಗೆ ಪೌಷ್ಟಿಕಾಂಶತೆ ಕುರಿತಾಗಿ ಒಂದು ಸಂಶೋಧನೆಯನ್ನು ಪ್ರಾರಂಭಿಸಿದ್ದವರೇ ಇವರು. He analysed more than 500 Indian foods for their nutritional value and recommended an appropriate diet in the Indian context. ಇವರು ಏನು ಮಾಡಿದ್ರು? 500ಕ್ಕೂ ಹೆಚ್ಚು ಭಾರತೀಯ ಆಹಾರಗಳನ್ನು ಮತ್ತು ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶದ ಮೌಲ್ಯ ಅದ್ರ ಬಗ್ಗೆ ಚರ್ಚಿಸಿ ವಿಶ್ಲೇಷಣೆ ಮಾಡಿ ಭಾರತೀಯ ಸನ್ನಿವೇಶಕ್ಕೆ ಸೂಕ್ತವಾದ, ಅಂದರೆ ನಮ್ಮ ಭಾರತದ ಸನ್ನಿವೇಶಕ್ಕೆ ಶಿಫಾರಸು ಮಾಡಿದಂತಹ ವಿಜ್ಞಾನಿ ಇವರು. ಅರ್ಥ ಆಯ್ತಾ? ನಮ್ಮ ಭಾರತದ ಈ ಸನ್ನಿವೇಶಕ್ಕೆ ಯಾವ ಆಹಾರ ಒಳ್ಳೆಯದು, ವಿವಿಧ ಬಗೆಯ ಎಷ್ಟೊಂದು ನಮ್ಮ ಭಾರತ ಅಂದರೆ ವೈವಿಧ್ಯಮಯವಾದಂತಹ ಆಹಾರವನ್ನು, ರುಚಿ ರುಚಿಕರವಾದಂತಹ ವಿವಿಧ ವೈವಿಧ್ಯಮಯ ಆಹಾರವನ್ನು ಹೊಂದಿರತಕ್ಕಂತಹ ಅದ್ಭುತವಾದ ದೇಶ ನಮ್ಮ ಭಾರತ. ಅದರಲ್ಲಿ ಒಂದು ಥರ ಎರಡು ಥರ ಅಂತಿಲ್ಲ, ಒಂದೊಂದು ಜಿಲ್ಲೆಗಳಿಗೆ ಹೋದ್ರೇ ವೆರೈಟಿ ಫುಡ್ ಸಿಗುತ್ತೆ. ಅದರಲ್ಲಿ ಪ್ರಮುಖವಾಗಿ 500 ಆಹಾರ ಪದಾರ್ಥಗಳನ್ನು ತಗೊಂಡು ಅದರ ಮಹತ್ವ ಏನು, ಅದರ ಮೌಲ್ಯ ಏನು, ಅದರ ಎಷ್ಟು ಪೌಷ್ಟಿಕಾಂಶ ಇದೆ ಅದೆಲ್ಲವನ್ನು ತಿಳಿದುಕೊಂಡು ನಮ್ಮ ಭಾರತಕ್ಕೆ ಸೂಕ್ತವಾದ ಆಹಾರ ಯಾವುದು ಅದನ್ನು ಶಿಫಾರಸು ಮಾಡಿದಂತಹ ವಿಜ್ಞಾನಿಯೇ ಕೊಲತ್ತೂರ್ ಗೋಪಾಲನ್ ಇವರು. He led surveys on the nutritional status of the Indian population, identifying widespread deficiencies in protein, energy and other food components. ಅಲ್ಲದೆ ಏನು ಪ್ರೋಟೀನ್, ಎನರ್ಜಿ, ಶಕ್ತಿ ಮತ್ತು ಇತರ ಆಹಾರದ ಘಟಕಗಳಲ್ಲಿ ಹೆಚ್ಚಾಗಿ ಯಾವುದರ ನ್ಯೂನತೆಗಳನ್ನು ಯಾವುದ್ರದ್ದು ನ್ಯೂನತೆಗಳಿದೆ ಅದನ್ನು ಗುರುತಿಸುವ ಮೂಲಕ ಭಾರತೀಯರ ಪೌಷ್ಟಿಕಾಂಶದ ಸ್ಥಿತಿ ಬಗ್ಗೆ ಸಮೀಕ್ಷೆಯನ್ನು ನಡೆಸಿದ್ರು. ಅಂದರೆ ಯಾವ್ಯಾವ ಆಹಾರದಲ್ಲಿ ಹೆಚ್ಚು ಪ್ರೋಟೀನ್ ಇದೆ, ಯಾವುದ್ರಲ್ಲಿ ಶಕ್ತಿ ಜಾಸ್ತಿ ಇದೆ, ಯಾವ ಆಹಾರ ಘಟಕಗಳನ್ನು ಸೇವಿಸೋದ್ರಿಂದ ನಮಗೆ ಹೆಚ್ಚಿನ ನ್ಯೂನತೆಗಳು ಉಂಟಾಗುತ್ತೆ, ಅಂದರೆ ರೋಗಗಳು ಉಂಟಾಗುತ್ತೆ, ಅಥವಾ ಯಾವ ಆಹಾರ ಹೆಚ್ಚಾಗಿ ಸೇವಿಸಿದ್ರೆ ನಮಗೆ ಆ ನ್ಯೂನತೆಗಳೆಲ್ಲವೂ ರೋಗಗಳಿಂದಂತೆ ಹೋಗಲಾಡಿಸುತ್ತೆ, ಇವು ಪೌಷ್ಟಿಕಾಂಶ ಯಾವುದ್ರಲ್ಲಿ ಜಾಸ್ತಿ ಇದೆ, ಇದೆಲ್ಲದರ ಬಗ್ಗೆ ಸಮೀಕ್ಷೆಯನ್ನು ನಡೆಸಿದಂತಹ ವಿಜ್ಞಾನಿ. This led to the implementation of the mid day meal program in 2002.
ಇವರು ನಡೆಸಿದಂತಹ ಈ ಒಂದು ಸಮೀಕ್ಷೆಯಿಂದಾಗಿ ನಮ್ಮ ದೇಶದಲ್ಲಿ ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಸಂತುಲಿತ ಆಹಾರವನ್ನು ಒದಗಿಸೋದಕ್ಕೆ, ಅಂದರೆ ಮಿಡ್ ಡೇ ಮೀಲ್, ಈಗ ಮಧ್ಯಾಹ್ನದ ಬಿಸಿ ಊಟ ಅಂತೇಳಿ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಗೌರ್ಮೆಂಟು ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ 2002, 2002ರಿಂದ ಮಧ್ಯಾಹ್ನದ ಬಿಸಿ ಊಟ ಕಾರ್ಯಕ್ರಮವನ್ನು ಜಾರಿಗೆ ತಂದ್ರಲ್ವಾ, ಆ ಜಾರಿಗೆ ತರಲು ಕಾರಣವಾದವರೇ ಇವರು. ಅಂದರೆ ಇವರು ನಡೆಸಿದಂತಹ ಸಮೀಕ್ಷೆಯಿಂದ ಏನಾಯಿತು, ಈ ಒಂದು ಮಿಡ್ ಡೇ ಮೀಲ್ಸ್ ಮಧ್ಯಾಹ್ನದ ಬಿಸಿ ಊಟ ಕಾರ್ಯಕ್ರಮವನ್ನು ಜಾರಿಗೆ ತರೋದಕ್ಕೆ ಕಾರಣ ಆಯಿತು. ನಾವು APM Poshan, PM Poshan initiative to provide balanced food in the government run and government aided schools of our country. ಏನು ಈಗ ಇದು ಏನು PM Poshan ಉಪಕ್ರಮವಾಗಿದೆ, PM Poshan ಎಂಬ ಉಪಕ್ರಮವಾಗಿದೆ. This scheme has played a role in improving the health and nutrition of millions of children nationwide. ಈ ಒಂದು ಯೋಜನೆಯಿಂದ ಮಿಡ್ ಡೇ ಮೀಲ್ಸ್ ಮಧ್ಯಾಹ್ನದ ಬಿಸಿ ಊಟದಿಂದ ಈ ಯೋಜನೆಯಿಂದ ಏನು ರಾಷ್ಟ್ರವ್ಯಾಪಿ ಭಾರತದ ಆದ್ಯಂತ ಏನು ಭಾರತದಲ್ಲಿ ಎಲ್ಲ ಕಡೆ ಲಕ್ಷಾಂತರ ಮಕ್ಕಳು ಆರೋಗ್ಯ ಮತ್ತು ಪೌಷ್ಟಿಕ ಮಟ್ಟವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಅಂದರೆ ನಿಮಗೆ ತಿಳಿದಿರ್ಬೋದು, ಪಾಪ ಎಷ್ಟೋ ವಿಲೇಜ್ ಮಕ್ಕಳು, ಹಳ್ಳಿ ಮಕ್ಕಳುಗಳು ಈ ಬಿಸಿ ಊಟ ಬರೋದಕ್ಕೂ ಮುಂಚೆ ಏನು ಅವರು ಎಷ್ಟೋ ಮಕ್ಕಳುಗಳು ಬೆಳಗಿನ ಊಟ ತಿನ್ಕೊಂಡೇ ಬರ್ತಿರ್ಲಿಲ್ಲ. ಸ್ಕೂಲಿಗೆ ಬಂದರೂ ಸಹ ಹಸ್ಕೊಂಡು ಬರ್ತಾಯಿದ್ರು. ಮಧ್ಯಾಹ್ನ ಸ್ಕೂಲಲ್ಲೆಲ್ಲ ಮೊದಲು ಊಟಗಳು ಕೊಡ್ತಿರ್ಲಿಲ್ಲ, ಹಸ್ಕೊಂಡು ಹಾಗೇ ಇರ್ತಾಯಿದ್ರು. ಕೆಲವು ಮಕ್ಕಳುಗಳು ಬೆಳಗ್ಗೆ ತಿಂದರೆ ಮಧ್ಯಾಹ್ನ ಬಾಕ್ಸಿಗೆ ತರ್ತಾ ಇರಲಿಲ್ಲ, ಹಸ್ಕೊಂಡು ಹಾಗೇ ಇರ್ತಾಯಿದ್ರು. ಇದರಿಂದ ಎಷ್ಟೋ ಮಕ್ಕಳುಗಳು ಹಸಿವಿನಿಂದ ನರಳಬೇಕಲ್ಲ ಅನ್ನೋ ಕಾರಣಕ್ಕೆ ಸ್ಕೂಲ್ಗಳಿಗೆ ಬರ್ತಾ ಇರಲಿಲ್ಲ, ಕೆಲಸಗಳಿಗೆ ಹೋಗ್ತಾಯಿದ್ರು. ಶಿಕ್ಷಣವನ್ನು ಪಡ್ಕೊಳ್ಳೋಕ್ಕಾಗದೆ, ಎಜುಕೇಷನ್ ಮುಂದುವರ್ಸೋಕ್ಕಾಗದೆ ಅವ್ರ ಪೇರೆಂಟ್ಸ್ಗಳ ಜೊತೆ ಎಷ್ಟೋ ಅವ್ರ ಮನೆಗಳಲ್ಲಿ ಎಷ್ಟೋ ಬಡತನ ಇರುತ್ತೆ, ಕೆಲಸಕ್ಕೆ ಹೋದರೆ ಊಟ ಸಿಗುತ್ತೆ ಅನ್ನೋ ಕಾರಣಕ್ಕೆ ಶಾಲೆಗಳಿಗೆ ಹೋಗ್ತಾ ಇರಲಿಲ್ಲ. ಎಲ್ಲವನ್ನೂ ಸಾಲ್ವ್ ಮಾಡಿದ್ದೆ ಈ ಮಿಡ್ ಡೇ ಮೀಲ್ಸು, ಮಧ್ಯಾಹ್ನದ ಬಿಸಿ ಊಟ. ಈ ಮಧ್ಯಾಹ್ನದ ಬಿಸಿ ಊಟ ಪ್ರಾರಂಭ ಆದಮೇಲೆ ಎಷ್ಟೋ ಮಕ್ಕಳುಗಳು ಸ್ಕೂಲ್ಗೆ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಊಟಕ್ಕಾಗಿಯೇ ಶಿಕ್ಷಣವನ್ನು ಕಲಿಯೋದಕ್ಕೆ ಸ್ಕೂಲ್ಗೆ ಬರೋದಕ್ಕೆ ಅಡ್ಮಿಷನ್ ಜಾಸ್ತಿ ಆಯಿತು. ತುಂಬ ಒಳ್ಳೆ ಕೆಲಸ ಆಯಿತು. ಎಷ್ಟೋ ಮಕ್ಕಳುಗಳ ಹಸಿವನ್ನು ನೀಗಿಸಿದಂತಹ ಉತ್ತಮ ಯೋಜನೆಯೇ ಈ PM Poshan, ಅಂದರೆ ಬಿಸಿ ಊಟ, ಮಿಡ್ ಡೇ ಮೀಲ್ಸ್. ಈಗ ಎಷ್ಟೋ ಮಕ್ಕಳು ಮಧ್ಯಾಹ್ನದ ಊಟಕ್ಕಾಗಿ ಆದರೂ ಸ್ಕೂಲ್ಗಳಿಗೆ ಬರ್ತಾರೆ, ಶಿಕ್ಷಣವನ್ನು ಪಡೀತಿದ್ದಾರೆ. ಅರ್ಥ ಆಗ್ತಿದೆಯಾ? Okay my dear student, ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ then ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, because subscribe ಮಾಡಿಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ನಾನು ಡೈಲಿ ಆಗ್ತಕ್ಕಂಥ ಕ್ಲಾಸಸ್ನ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಯಾರೇ ಇರಲಿ, ಅವರು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, ಅವ್ರಿಗೂ ಸಹ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because ಸೈನ್ಸ್ನ ಒಂದ್ಸಲ ಕನ್ನಡದಲ್ಲಿ ಕೇಳಿದ್ರೆ ಅವ್ರಿಗೆ ಈಸಿ ಅನಿಸುತ್ತೆ. ನಮ್ಮ ಮಾತೃಭಾಷೆಯಲ್ಲಿ ಕೇಳಿದ್ರೆ ಸೈನ್ಸು ಮ್ಯಾಥ್ಸು ಯಾವುದು ಟಫ್ ಅಲ್ಲ, ನಮ್ಗೆ ಅರ್ಥ ಆದರೆ ಸಾಕು. ನಮ್ಗೆ ಅರ್ಥ ಆದರೆ ಅದು ಯಾವ ಸಬ್ಜೆಕ್ಟ್ ಆದರೂ ಎಲ್ಲವೂ ಸುಲಭವೇ ಆಗುತ್ತೆ. ಆಗ ನೀವೇ ವರ್ಡ್ಸ್ನ ಅರೇಂಜ್ ಮಾಡ್ಕೊಂಡು ನೀವೇ ಆನ್ಸರ್ ಮಾಡ್ತೀರಾ. ಹಾಗಾಗಿ ಸೈನ್ಸಲ್ಲಿ ಆದಷ್ಟು ಫೇಲ್ ಆಗೋ ಮಕ್ಕಳು, ಸೈನ್ಸ್ ಟಫು ಅನ್ನೋರು ಅದನ್ನು ಮನಸ್ಸಿಂದ ತೆಗೆದಾಕ್ಬಿಟ್ಟು ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ, ಇಂಗ್ಲೀಷಲ್ಲಿ ಇರೋದನ್ನು ಅದನ್ನು ಸುಲಭವಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡು ಹೆಚ್ಚೆಚ್ಚು ವಿಜ್ಞಾನದಲ್ಲೂ ವಿಜ್ಞಾನವನ್ನು ತಿಳ್ಕೊಳ್ಳಿ, ನಮ್ಮ ಪರಿಸರವನ್ನು, ಸುತ್ತಮುತ್ತಲಿನ ಪರಿಸರವನ್ನು, ನಮ್ಮ ಜೀವನ ಶೈಲಿಯನ್ನು ಹೇಗೆ ನಡೆಸಬೇಕು, ಯಾವ ಥರ ಪರಿಸರವನ್ನು ಇಟ್ಕೊಳ್ಬೇಕು ಅದನ್ನು ಕಲ್ತ್ಕೊಳ್ಳೋದು ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆದಷ್ಟು ಹೆಚ್ಚೆಚ್ಚು ಸ್ಕೋರ್ ಮಾಡಿ ಸೈನ್ಸ್ ಸಬ್ಜೆಕ್ಟಲ್ಲೂ ನೀವು ಸಹ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಹೈಯೆಸ್ಟ್ ಸ್ಟೂಡೆಂಟ್ಸ್ ಆಗಿ ಹೊರಬರುತ್ತೆ. ಅರ್ಥ ಆಯ್ತಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is roughage? Give 4 example. Roughage ಅಂದ್ರೇನು? 4 ಉದಾಹರಣೆಗಳನ್ನ ಕೊಡಿ ರಫೇಜಸ್ಗೆ. And why our food essential why the roughage is essential component of our food. Roughage ಅನ್ನೋ ನಾರು ಪದಾರ್ಥ ಅನ್ನೋದು ನಮ್ಮ ಆಹಾರದಲ್ಲಿ ಯಾಕೆ ಇಂಪಾರ್ಟೆಂಟ್ ಅಂತ ಇಲ್ಲಿಂದನೇ ಆನ್ಸರ್ ಸಿಗುತ್ತೆ. They help our body to get red, ಇದು ಓಕೆನಾ, ಇಲ್ಲಿವರೆಗೂ ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟನ್ನು ಬರೀಬೋದು. Roughage is our bodies provided mainly suitable from where we get from roughage in our food. ನಮ್ಮ ಆಹಾರಕ್ಕೆ ರಫೇಜ್ ನಾರು ಪದಾರ್ಥಗಳು ಎಲ್ಲಿಂದ ದೊರೆಯುತ್ತೆ, ಅದಕ್ಕೆ ಈ ಲೈನಲ್ಲಿ ಆನ್ಸರ್ ಇದೆ. ಎಕ್ಸಾಂಪಲ್ಸ್ಗೆ ಇಲ್ಲೇ ಸಿಗುತ್ತೆ. Write some sources of roughages or list some sources of or good sources of roughages. ಯಾವ್ದ್ಯಾವ್ದು good sources of roughage ಇಷ್ಟು ಬರೀರಿ. Write a short note on water is an our essential part of our diet. Why water is an essential part of our diet? ಯಾಕೆ ನೀರು ನಮ್ಮ ಆಹಾರದ ಒಂದು ಮುಖ್ಯ ಭಾಗವಾಗಿದೆ? Because ಇಲ್ಲಿಂದ ಸ್ಟಾರ್ಟ್ ಮಾಡಿ. Because it helps the body absorb nutrient from food. One point ಮಾಡಿ. ಸೆಕೆಂಡ್ ಪಾಯಿಂಟ್ಗೆ it removes waste from our body through sweat and urine. ಇದನ್ನು ಸೆಕೆಂಡ್ ಪಾಯಿಂಟ್ ಮಾಡಿ. So why we should drink sufficient water regularly? ಇನ್ನೊಂದು ಕ್ವಶನ್, ಯಾಕೆ ಪ್ರತಿದಿನ ನಾವು ನಿರ್ದಿಷ್ಟ ಪ್ರಮಾಣದ ನೀರನ್ನು ಸೇವಿಸಬೇಕು? Because ಏನು, keep our cells healthy. ಇಷ್ಟೇ answer. Why should we drink sufficient water regularly ಅಂತ ಕೇಳಿದ್ರೆ ಇಷ್ಟೇ ಆನ್ಸರ್. ಓಕೆ, ಮತ್ತು ಇದು ಒಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಕೊಟ್ಟಿದ್ದೀನಿ. List 10 food sources present that provide water our body. ನೀರಿನ ಅಂಶ ಇರ್ತಕ್ಕಂತಹ, ನೀರನ್ನು ಒದಗಿಸುವಂತಹ ಆಹಾರದ ಆಕಾರಗಳೇ ಆಗುತ್ತೆ. 10, 5 ವೆಜಿಟೇಬಲ್ಸ್ ಮಾಡಿ, 5 fruits. And write a short ಬೇಡ. Who is Kolathur Gopalan? ಯಾರಿವರು ಅಂತ ಬರೀರಿ, because ಇಲ್ಲೇ ಸಿಗುತ್ತೆ ನ್ಯೂಟ್ರಿಷನಲ್ ರಿಸರ್ಚ್ ಇನ್ ಇಂಡಿಯಾ ಅಂತ ಒಂದು question. And When started mid day meal? When, ಯಾವಾಗ? 2002ನಲ್ಲಿ. Mid day meals now we called what? Mid day ಮೀಲ್ನ ಇವಾಗ ಏನಂತ ಕರೀತಾರೆ? PM Poshan ಅಂತ ಕರೀತಾರೆ. ಇದನ್ನು ಬರೀರಿ. Mid day meal or PM Poshan, how to help in study childrens or study students. ಓದ್ತಿರುವಂಥ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ ಈ scheme. Mid day meal scheme is how to help this mid day meal scheme in students. The scheme has played a role. ಇಲ್ಲಿಂದ ಸ್ಟಾರ್ಟ್ ಮಾಡಿ. ಇಂಪ್ರೂವಿಂಗ್ ಹೆಲ್ತ್ ಆ್ಯಂಡ್ ನ್ಯೂಟ್ರಿಷನ್ ಇಲ್ಲಿವರೆಗೆ ಆನ್ಸರ್ ಆಗುತ್ತೆ. ಓಕೆನಾ? ಇದಿಷ್ಟು ಹೋಮ್ವರ್ಕ್ ಕ್ವಶನ್ಸು. ನೀವೇ ಆಡಿಯೋನ 2-3 ಟೈಮ್ ಕೇಳಿ, ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. Because ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ರೆ ಒಂದು 2-3 ಟೈಮ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡ್ತೀರಾ. ಟೆಕ್ಸ್ಟ್ ಬುಕ್ ರೀಡ್ ಮಾಡಿದಷ್ಟು ಏನಾಗುತ್ತೆ, ನಿಮಗೆ ನಾಲೆಡ್ಜ್ ಜಾಸ್ತಿ ಆಗುತ್ತೆ. ಸೈನ್ಸಲ್ಲಿ text book is the better way of learning. ಹೆಚ್ಚೆಚ್ಚು ಟೆಕ್ಸ್ಟ್ ಬುಕ್ ಓದಷ್ಟು ನಿಮಗೆ ಸೈನ್ಸು ಈಸಿ ಆಗ್ತಾ ಹೋಗುತ್ತೆ. 2-3 ಟೈಮ್ ಆಡಿಯೋನ ಕೇಳಿ, ಅರ್ಥ ಆಗಲಿಲ್ಲ, ಗೊತ್ತಾಗ್ತಿಲ್ಲ ಅಂದರೆ ಆಗ ನಿಮ್ಗೆ ಆನ್ಸರ್ ಸಿಕ್ಕೇ ಸಿಗುತ್ತೆ. ಓಕೆನಾ? ಓಕೆ my dear student, ಪ್ಲೇಲಿಸ್ಟ್ನ check ಮಾಡಿ. ಒಂದು lesson complete video and notes ಲಾಸ್ಟಲ್ಲಿ ಸಿಕ್ಕಿರುತ್ತೆ. Okay my dear student, thank you.